ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ I ಹಾಗೂ ವಿ ಗಲೇಶ್ ಟಿವಿಯ ಯೂಟ್ಯೂಬರ್. ನಾನೀಗ ಬಂದಿದ್ದೀನಿ ಆನೇಕಲ್ನ ಹೆಸರಾಂತ ಪ್ರಸಿದ್ಧ ದೇವಾಲಯವಾದಂತಹ ಚೌಡೇಶ್ವರಿ ದೇವಾಲಯಕ್ಕೆ ಬಂದಿದ್ದೀನಿ. ಚೌಡೇಶ್ವರಿ ದೇವಾಲಯದಲ್ಲಿ ಪ್ರತಿನಿತ್ಯ ಒಂದೊಂದು ಅಲಂಕಾರ ಹಾಗೂ ಹತ್ತನೇ ದಿವಸ ಜಂಬೂ ಸವಾರಿ ಜಂಬೂ ಸವಾರಿ ಕಾರ್ಯಕ್ರಮವಿರುತ್ತೆ. ಹಾಗೂ ಪ್ರತಿನಿತ್ಯ ನಡೆಯುವಂತಹ ಈ ಒಂದು ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ನನ್ನ ವಿ ಗಲೇಶ್ ಯೂಟ್ಯೂಬ್ ಚಾನಲಲ್ಲಿ ನನ್ನೆಲ್ಲ ಪ್ರೇಕ್ಷಕರು ವೀಕ್ಷಿಸಬಹುದು. ಪ್ರತಿನಿತ್ಯದ ಕಾರ್ಯಕ್ರಮ, ಪ್ರತಿನಿತ್ಯದ ಒಂದು ಅಲಂಕಾರದ ಎಲ್ಲ ಕಾರ್ಯಕ್ರಮಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಎಲ್ಲ ಸಬ್ಸ್ಕ್ರೈಬರ್ ಕೂಡ, ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬಹುದು.
ನೋಡಿ ಯಾವ ರೀತಿ ನಮ್ಮ ಆನೇಕಲ್ ನಗರದ ಚೌಡೇಶ್ವರಮ್ಮ ದೇವಾಲಯ ಈ ಒಂದು ದೀಪಾಲಂಕಾರಗಳಿಂದ ಅಲಂಕೃತಗೊಂಡಿದೆ ಎಂದು ನೋಡಲು ಎರಡು ಕಣ್ಣುಗಳು ಸಾಲದು. ಸ್ವರ್ಗಕ್ಕೆ ಎರಡೇ ಮೆಟ್ಟಲು ಅನ್ನುವ ರೀತಿಯಲ್ಲಿ ಅಲಂಕೃತಗೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲಂಕಾರ ಎಲ್ಲ, ಬಹಳ ಬಹಳ ಅಚ್ಚುಕಟ್ಟಾಗಿ ನಾಜೂಕಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಲಂಕಾರ. ಕಣ್ಣುಗಳಿಗೆ ಹಬ್ಬದ ವಾತಾವರಣ ರೀತಿ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಮೈಸೂರಿನಲ್ಲಿ ಚಾಮುಂಡೇಶ್ವರಿಗೆ ಯಾವ ರೀತಿ ಅಲಂಕಾರ ಮಾಡಿದಾರೋ ಅಷ್ಟು ಹೂಗಳನ್ನು ಹಾಕಿ, ಅದೇ ರೀತಿಯಲ್ಲಿ ಕೂಡ ನಮ್ಮ ಆನೇಕಲ್ನ ಚೌಡೇಶ್ವರಿ ದೇವಿಗೂ ಕೂಡ ಅಷ್ಟೇ ಚೆನ್ನಾಗಿ ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ರೀತಿಯಲ್ಲಿ ಒಂದು ಹೂವದ ಅಲಂಕಾರವನ್ನು ಮಾಡಿದ್ದಾರೆ.
ಅದು ಸಾಕು ನಿಮ್ಮ ದಯವಿಟ್ಟು ಯಾರು ಕುತ್ಕೋಬೇಡಿ, ದಯವಿಟ್ಟು ಯಾರು ಹೊರಗಡೆ ಕುತ್ಕೋಬೇಡಿ, ಹೊರಗಡೆ ಅನ್ನಪ್ರಸಾದ ಸೇವೆ ನಡೀತಿದೆ.
ಸ್ವಲ್ಪ ಹಿಂಗೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅನ್ನಪ್ರಸಾದ ಕಾರ್ಯಕ್ರಮ ಕೂಡ ದೇವಾಲಯದಲ್ಲಿ ನಡೀತಾ ಇದೆ. ಬಹಳ ಅಚ್ಚುಕಟ್ಟಾಗಿ ಸಾವಿರಾರು ಜನರಿಗೆ ಅನ್ನ ಪ್ರಸಾದ ಆಗ್ತಾ ಇದೆ. ಈ ದೇವಾಲಯವು ಆನೇಕಲ್ನ ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯ ದೊಡ್ಡ ಬೀದಿಯಲ್ಲಿ ಇದೆ. ಹೂವಿನ ಅಲಂಕಾರ ನೋಡಿ ಬಹಳ ಅಚ್ಚುಕಟ್ಟಾಗಿ ನಾಜೂಕಾಗಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಒಂದು ಶಿವನ ಮೂರ್ತಿ.
ಸ್ವರ್ಣ ಗೌರಿಯೇ ಬಾರಮ್ಮ, ಅಮ್ಮ ಬಾರಮ್ಮ, ನಮ್ಮ ತಾಯಿ ಬಾರಮ್ಮ.
ಅಮ್ಮ ನಮ್ಮ ತಾಯಿ ಬಾರಮ್ಮ.
ತಾಯಿ ಚೌಡೇಶ್ವರಿ ದೇವಿಗೆ ಮೊಗ್ಗಿನ ಅಲಂಕಾರ ನೋಡಿ ಯಾವ ರೀತಿ ಕಣ್ಣು ತುಂಬುವ ರೀತಿ ಬಹಳ ಚೆನ್ನಾಗಿ ಒಂದು ಅಲಂಕಾರವನ್ನು ಮಾಡಿದ್ದಾರೆ.
ಅಮ್ಮ ಬಾರಮ್ಮ, ನಮ್ಮ ದೇವಿ ಬಾರಮ್ಮ. ಜಪವನ ನರಿಯೇ ತಪವನ ನರಿಯೇ ಮೂಡಲ ಕರುಣಿಸಿ ಬಾರಮ್ಮ.
ಇಲ್ಲಿ ತಪ್ಪಲಾರದು ವೀಕ್ಷಕರೇ.
ಕಾಲ ಕಾಂತಿ ತಿರಸ್ವಾರಿ ನಾಸಾಭರಣ ಭಾಸುರ ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ಕಾಟಂಕೈಕಲೀಭೂತ ತಪನೋಡುಕ ಮಂಡಲ ಪದ್ಮರಾಗ ಶಿಲಾದರ್ಶ ಪರಿಭಾಗಿ ಕಪೋಲಭೂ ನವ ವಿಕ್ರಮ ಬಿಂಬ ಶ್ರೀ ನಟರಾಜ.
ಶ್ರೀಮತಿ ಲಲಿತಾ ನಾರಾಯಣ ರೇವಂತರಾಯರು ಮತ್ತು ಕುಟುಂಬದವರು, ಶ್ರೀಮತಿ ಚಂದ್ರಕಲಾ ವೀರಾಯಪ್ಪ ಇಪ್ಪತ್ನಾಲ್ಕನೇ ವಾರ್ಡ್ ಸದಸ್ಯರು, ಶ್ರೀಮತಿ ರೂಪಾ ಶಿವಕುಮಾರ್.
ಈ ದೇವಾಲಯದ ಹೆಸರು ಶ್ರೀವಲ್ಲಿ ಸಮೇತ ಸುಬ್ರಹ್ಮಣ್ಯ ದೇವಾಲಯ. ಅನ್ನ ಪ್ರಸಾದ ಕಾರ್ಯಕ್ರಮ ನಡೀತಾ ಇದೆ.
ಶ್ರೀಮತಿ ಕವಿತಾ ಬೆನಕ ಗಿರೀಶ್ ಬೆಂಗಳೂರು, ಉಮಾ ವಿಶ್ವೇಶ್ವರಯ್ಯ ಮತ್ತು ಕುಟುಂಬದವರು.
ಸಿದ್ಧಿ ಬುದ್ಧಿ ಗಣಪತಿ ನೋಡಿ,
ಈ ಎಲ್ಲ ಕುಟುಂಬದವರಿಗೂ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ದಯಪಾಲಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಬಹಳ ಅಚ್ಚುಕಟ್ಟಾಗಿ ಗಣೇಶ ಮೂರ್ತಿ ಸಿದ್ಧಿ ಬುದ್ಧಿ
ಈ ದಿನ ಮೊದಲನೇ ದಿನ ಸಿಂಚನ ಮೆಲೋಡಿಸ್ ರವರಿಂದ
ಎಂದು ಮಾಡಿದ್ದಾರೆ.
ಸಿದ್ಧಿ ಬುದ್ಧಿ ಸಮೇತ ಶ್ರೀ
ವಾದ್ಯಗೋಷ್ಠಿ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ವಿನಂತಿ.
ವಿನಾಯಕ ಅಲಂಕಾರ.
ಶ್ರೀ ಭಕ್ತಾದಿಗಳಲ್ಲಿ ವಿನಂತಿ. ಶ್ರೀ ಬೊಲ್ಲಿ ದೇವಸೇನಾ ಸಮೇತ.